ನೋಡಿ, ನಾವು ಒಬ್ಬರಿಗೆ ದಾನ ಮಾಡ್ತಾ ಇದ್ದೀವಿ ಅಂತಂದರೆ ಏನು ಕೊಡ್ತೀವಿ? ನಮ್ಮ ಹತ್ರ ಹಣ ಏನಾದ್ರು ಇದ್ದರೆ ದುಡ್ಡನ್ನು ಕೊಡ್ತೀವಿ, ಅಥವಾ ಒಬ್ಬರಿಗೆ ಹಾಕೊಳ್ಳೋಕ್ಕೆ ಬಟ್ಟೆ ಇಲ್ಲ ಅಂತಂದರೆ ಬಟ್ಟೆಗಳನ್ನು ದಾನ ಮಾಡ್ತೀವಿ, ವಸ್ತುಗಳನ್ನು ದಾನ ಮಾಡ್ತೀವಿ, ಮತ್ತು ಅನ್ನದಾನ ಅಂತ ಮಾಡ್ತಾ ಇರ್ತೀವಿ, ಇಲ್ಲಾಂದರೆ ನೀರು ಕೊಡ್ತೀವಿ, ಆಸ್ತಿಯನ್ನು ಕೊಡ್ತಾ ಇರ್ತೀವಿ. ಈ ರೀತಿಯಲ್ಲಿ ನಮ್ಮ ಹತ್ರ ಏನು ಕೊಡೋದಕ್ಕೆ ಸಾಮರ್ಥ್ಯ ಇದೆಯೋ ಅಂಥವುಗಳನ್ನು ನಾವು ದಾನ ಮಾಡ್ತಾ ಇರ್ತೀವಿ. ನೋಡಿ, ಇವಾಗಿನ ಇದರಲ್ಲಿ ನಾವು ನೋಡ್ತಾ ಇದ್ದರೆ ದಾನ ಅನ್ನೋದು ಹೇಗಾಗ್ಬಿಟ್ಟಿದೆ ಅಂದರೆ ಅದು ಒಂಥರ ಪಬ್ಲಿಸಿಟಿ ಆಗಿಬಿಟ್ಟಿದೆ. ಒಬ್ರಿಗೆ ಏನಾದರೂ ಕೊಟ್ಟರು ಅಂತಂದರೆ ಅವ್ರ ಜೊತೆ ಫೋಟೋ ತಗೊಳ್ಳೋದು, ಮತ್ತು ಆ ಒಂದು ವಸ್ತುವಿನ ಮೇಲೆ ಹೆಸರನ್ನು ಬರ್ಸೋದು, ಈ ರೀತಿಯಲ್ಲಿ ಮಾಡ್ತಾ ಇರ್ತಾರೆ. ನೋಡಿ, ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರ್ದು ಅಂತ ಹೇಳ್ತಾರೆ. ಯಾಕೆಂದರೆ ನೋಡಿ, ನಮ್ಮ ಸುತ್ತಮುತ್ತ ಅನೇಕ ವಸ್ತುಗಳಿದ್ದಾವೆ, ಭಗವಂತ ಸೃಷ್ಟಿ ಮಾಡಿರೋ ಅನೇಕ ವಸ್ತುಗಳು. ಮೊದಲನೇದು ಸೂರ್ಯ, ಚಂದ್ರ, ಭೂಮಿ, ಆಕಾಶ, ಹಣ್ಣು, ತರಕಾರಿ, ಗಿಡ, ಮರಗಳು. ಅಷ್ಟೇ ಯಾಕೆ, ನಮ್ಮ ಒಂದು ದೇಹನೇ ತಗೊಳ್ಳಿ. ಈ ವಸ್ತುಗಳ ಮೇಲೆ ಎಲ್ಲಾದರೂ ಭಗವಂತನ ಹೆಸರಿದೆಯಾ? ಯಾವ್ದಾದ್ರು ಒಂದು ಬ್ರ್ಯಾಂಡ್ ಹೆಸರಿದೆಯಾ? ಭಗವಂತ ಏನಾದ್ರು ಇಲ್ಲ ಇವನ್ನೆಲ್ಲ ನಾನು ಕೊಟ್ಟಿದ್ದೀನಿ ನೋಡ್ರಿ ಅಂತ ಹೇಳಿ ಎಲ್ಲದ್ರ ಮೇಲೆ ಏನಾದರೂ ಹೆಸರು ಏನಾದ್ರು ಬರೆದಿದ್ದಾನ? ಇಲ್ಲ. ದಾನ ಅನ್ನೋದು ಹೀಗಿರಬೇಕು, ಕೊಟ್ಟರೆ ಭಗವಂತ ಕೊಟ್ಟಂಗೆ ಕೊಡಬೇಕು ಅಂತ ಹೇಳ್ತಾರೆ. ಎಲ್ಲರೂ ಈ ಒಂದು ವಸ್ತುಗಳನ್ನು ದಾನ ಮಾಡೋಕ್ಕಾಗೋದಿಲ್ಲ. ಯಾರಿಗೆ ಆ ಒಂದು ಗುಣ ಇರುತ್ತೋ, ಆ ಒಂದು ಮನಸ್ಸಿರುತ್ತೋ ಅವರು ಮಾತ್ರ ದಾನ ಮಾಡೋಕ್ಕೆ ಸಾಧ್ಯ. ನೋಡಿ, ಇವತ್ತು ಕೋಟ್ಯಾನುಗಟ್ಟಲೆ ಆಸ್ತಿ ಇರೋರು ಇದ್ದಾರೆ, ಅವರೆಲ್ಲರೂ ದಾನ ಮಾಡ್ತಾ ಇದ್ದಾರಾ? ಅವ್ರೇನಾದ್ರು ಎಲ್ಲರೂ ದಾನ ಮಾಡಿಬಿಟ್ಟಿದ್ರೆ ಇವತ್ತು ಹೆಚ್ಚಾಗಿ ಬಡತನನೇ ಇರ್ತಾ ಇರಲಿಲ್ಲ. ಹಾಂ, ಯಾರಿಗೆ ಕೊಡೋ ಮನಸ್ಸಿರುತ್ತೋ ಅವರಷ್ಟೇ ದಾನ ಮಾಡ್ತಿರ್ತಾರೆ. ಅಂಥ ಒಂದು ಗುಣ ಇರಬೇಕು, ಅಂಥ ಒಂದು ಆಲೋಚನೆ ಇರಬೇಕು. ನೋಡಿ, ದಾನ ಮಾಡಬೇಕು ಮಾಡಬೇಕು ಅಂತ ಹೇಳಿದ್ದಾರೆ ಅಂತ ಹೇಳಿ ನಾವು ಎಲ್ಲವನ್ನೂ ದಾನ ಮಾಡೋಕ್ಕೆ ಹೋಗಬಾರ್ದು. ನಮ್ಮ ಹತ್ರ ಎಷ್ಟು ಸಾಮರ್ಥ್ಯ ಇದೆಯೋ ಅಷ್ಟನ್ನು ಮಾತ್ರ ಮಾಡಬೇಕಾಗುತ್ತೆ. ಇವಾಗ ನೋಡಿ, ನಾವೊಂದು ಬಾಡಿಗೆ ಮನೇಲಿದ್ದೀವಿ. ನಾವು ಬಾಡಿಗೆ ಮನೇಲಿ ಇದ್ಕೊಂಡು ಮತ್ತೊಬ್ಬರಿಗೆ ಈ ಭೌತಿಕವಾದ ವಸ್ತುಗಳನ್ನು ಕೊಡ್ತಾ ಇದ್ದೀವಿ ಅಂತಂದರೆ ಅದು ತಪ್ಪಾಗುತ್ತೆ. ಮೊದಲು ನಾವು ಒಂದು ಮನೆ ಕಟ್ಟಬೇಕು. ನೋಡಿ, ನಮ್ಮ ಮೇಲೆ, ನಮ್ಮ ಜೀವನದ ಮೇಲೆ ನಮಗೂ ಹಕ್ಕುಗಳಿದ್ದಾವೆ. ನಾವು ಚೆನ್ನಾಗಿದ್ದರೆ ಮತ್ತೊಬ್ಬ ಹತ್ತು ಜನಕ್ಕೆ ನಾವು ದಾನ ಮಾಡ್ಬೋದು. ನಾವೇ ಚೆನ್ನಾಗಿಲ್ಲ ಅಂದರೆ ನಾವು ಯಾರಿಗೆ ಸಹಾಯ ಮಾಡೋಕ್ಕಾಗುತ್ತೆ? ನಾವು ಯಾರಿಗೆ ದಾನ ಮಾಡೋಕ್ಕಾಗುತ್ತೆ? ಹಾಗಾಗಿ ಫಸ್ಟು ನಮ್ಮ ಜೀವನ, ನಮ್ಮ ಒಂದು ಆರ್ಥಿಕ ವ್ಯವಸ್ಥೆಯನ್ನು ನಾವು ನೋಡಿಕೊಂಡು ಅದ್ರ ಮೇಲೆ ಈ ಭೌತಿಕವಾದ ವಸ್ತುಗಳನ್ನು ದಾನ ಮಾಡಬೇಕಾಗುತ್ತೆ. ಇಲ್ಲಪ್ಪ, ನನ್ನ ಹತ್ರ ಎಲ್ಲ ಇದೆ, ದೇವರು ನನಗೆ ಎಲ್ಲ ಕೊಟ್ಟಿದ್ದಾನೆ, ಸಾಕು, ಮಿಕ್ಕಿರೋದನ್ನು ಕೊಡೋಣ ಅಂತ ಮನಸ್ಸಿಗೇನಾದ್ರು ಬಂದರೆ ದಾನ ಮಾಡ್ಬೋದು. ನಮ್ಮ ಹತ್ರ ಇರೋದನ್ನೆಲ್ಲ ನಾವು ಕೊಟ್ಟರೆ ನಾವು ದಡ್ಡರಾಗ್ತೀವಿ. ನೋಡಿ, ನಾವು ಕೊಡೋ ದಾನ ಮತ್ತೊಬ್ಬ ವ್ಯಕ್ತಿಯನ್ನು ಸೋಂಬೇರಿ ಮಾಡಬಾರ್ದು.
ನಾವು ಒಬ್ಬ ವ್ಯಕ್ತಿಗೆ ದಾನ ಕೊಡುವಾಗ ಅಲ್ಲಿ ಯೋಚನೆ ಮಾಡಬೇಕು, ಆಲೋಚನೆ ಮಾಡಬೇಕು, ಅಲ್ಲಿ ನಮ್ಮ ಜ್ಞಾನ ಇರಬೇಕು. ಎಂಥ ವ್ಯಕ್ತಿಗಳಿಗೆ ನಾವು ದಾನ ಮಾಡಬೇಕು, ದಾನ ಮಾಡಬಾರ್ದು ಅಂತ ಹೇಳಿ. ನೋಡಿ, ಸುಮ್ಮನೆ ಇವಾಗ ನಾವೊಬ್ಬರಿಗೆ ಸುಮ್ಮನೆ ಕೊಟ್ವಿ ಅಂತಂದರೆ ಆ ವ್ಯಕ್ತಿ ಅದನ್ನು ತನ್ನ ಒಳ್ಳೆಯದಕ್ಕೆ ಬಳಸ್ಕೊತಾನೋ ಅಥವಾ ದೇಹದ ಚಟಗಳಿಗೆ ಬಳಸ್ಕೊತಾನೋ, ಇಲ್ಲಾಂದರೆ ಅವನು ಎಲ್ಲರೂ ಒಂದು ಜೂಜಾಡಿ ಅದನ್ನು ವ್ಯರ್ಥ ಮಾಡಬಹುದು. ಹಾಗಾಗಿನೇ ಈ ಭೌತಿಕವಾದ ವಸ್ತುಗಳನ್ನು ದಾನ ಮಾಡುವಾಗ ಜ್ಞಾನ ಜ್ಞಾನದಿಂದ ದಾನ ಮಾಡಬೇಕಾಗುತ್ತೆ, ತಿಳುವಳಿಕೆಯಿಂದ ದಾನ ಮಾಡಬೇಕಾಗುತ್ತೆ. ನೋಡಿ, ಇವಾಗ ನಮ್ಮ ಹತ್ರ ಈ ವಸ್ತುಗಳಿಲ್ಲ, ನನ್ನ ಹತ್ರ ಹಣನೂ ಇಲ್ಲ, ಬಟ್ಟೆನೂ ಇಲ್ಲ, ಒಬ್ಬರಿಗೆ ಊಟ ಕೊಡೋಕ್ಕೂ ನನ್ನ ಹತ್ರ ಅಕ್ಕಿನೂ ಇಲ್ಲ, ನನ್ನ ಹತ್ರ ಆಸ್ತಿನೂ ಇಲ್ಲ, ಏನೂ ಇಲ್ಲ, ನಾನು ಕಡು ಬಡವ. ಈಗ ನಾನು ಯಾವ ರೀತಿ ದಾನ ಮಾಡೋಕ್ಕಾಗುತ್ತೆ ಅನ್ಕೊತಾರೆ ಎಷ್ಟೋ ಜನ ಅನ್ಕೊತಾರೆ, ದೇವರು ನಮಗೆ ಏನು ಕೊಟ್ಟಿಲ್ಲ, ನಾವು ಮತ್ತೊಬ್ಬರಿಗೆ ಏನು ದಾನ ಮಾಡೋಕ್ಕಾಗುತ್ತೆ, ನಮ್ಮ ಕೈಲಿ ಆಗೋದಿಲ್ಲ ಅಂತ ಅನ್ಕೊತಾರೆ. ನೋಡಿ, ಕೇವಲ ಭೌತಿಕವಾದ ವಸ್ತುಗಳನ್ನು ಮಾತ್ರ ದಾನ ಮಾಡೋದಲ್ಲ, ವ್ಯಕ್ತಿಯಲ್ಲಿ ಹುಟ್ಟಿದಾಗಿಂದನೇ ಭಗವಂತ ಕೆಲವೊಂದು ಗುಣಗಳನ್ನು ಕೊಟ್ಟಿರ್ತಾನೆ. ನೋಡಿ, ನಾವು ಒಳ್ಳೆ ಮಾತುಗಳನ್ನು ಮಾತಾಡ್ತೀವಲ್ವ, ಒಳ್ಳೆ ಮಾತುಗಳು, ಆ ಮಾತುಗಳು ಕೂಡ ಒಂದು ರೀತಿಯಲ್ಲಿ ದಾನ. ಮತ್ತು ಜ್ಞಾನ, ನಮ್ಮ ಹತ್ರ ಜ್ಞಾನ ಇತ್ತು ಅಂದರೆ ನಾವು ಅದನ್ನು ಮತ್ತೊಬ್ಬರಿಗೆ ಹೇಳ್ತಾ ಇದ್ದೀವಿ, ಮತ್ತೊಬ್ಬರ ಹತ್ರ ನಮ್ಮ ಜ್ಞಾನನ ಹಂಚ್ಕೊತಾ ಇದ್ದೀವಿ ಅಂತಂದರೆ ಅದು ಒಂದು ರೀತಿಯಲ್ಲಿ ದಾನ. ಮತ್ತು ಇದರಿಂದ ನಾವು ಯಾವುದೇ ರೀತಿಯಾದ ಅವರಿಂದ ಹಣವನ್ನಾಗಲಿ ಏನು ಎಕ್ಸ್ಪೆಕ್ಟ್ ಮಾಡಬಾರ್ದು. ನಾವು ಒಬ್ಬರಿಗೆ ನಮ್ಮಲ್ಲಿರೋ ಜ್ಞಾನನ ನಾವು ಫ್ರೀಯಾಗಿ ನಾವು ಹೇಳ್ತಾ ಇದ್ದೀವಿ, ಅವರಿಗೆ ನಾವು ಅದನ್ನು ಕೊಡ್ತಾ ಇದ್ದೀವಿ ಅಂದಾಗ ಮಾತ್ರ ಅದು ದಾನ ಅನ್ನಿಸ್ಕೊಳ್ಳುತ್ತೆ, ಇಲ್ಲಾಂದರೆ ಅದು ದಾನ ಅನ್ನಿಸ್ಕೊಳ್ಳೋದಿಲ್ಲ. ಮತ್ತು ಪ್ರೀತಿ, ನಮ್ಮಲ್ಲಿ ಹೃದಯ ಅನ್ನೋದಿದೆ, ನಾವೊಬ್ಬರನ್ನ ಪ್ರೀತಿಸ್ಬೋದು, ಪ್ರೀತಿಯಿಂದ ಅವರನ್ನು ನೋಡ್ಬೋದು. ಮತ್ತು ಕರುಣೆ, ಬೇರೆಯವರಿಗೆ ಕರುಣೆಯನ್ನು ತೋರಿಸೋದು, ಇದು ಒಂದು ರೀತಿಯಲ್ಲಿ ದಾನ. ಮತ್ತು ನಮ್ಮದೊಂದು ಸಮಯ, ನಮ್ಮ ಹತ್ರ ಇಪ್ಪತ್ನಾಲ್ಕು ಗಂಟೆ ಇರ್ತವೆ ದಿವಸಕ್ಕೆ, ಅದಕ್ಕೆ ನಾವು ಯಾರಿಗಾರು ಒಂದು ಸ್ವಲ್ಪ ಸಮಯವನ್ನು ನಾವು ಕೊಡ್ಬೋದು, ಅವ್ರ ಜೊತೆ ಇದ್ದು ಮಾತಾಡ್ಬೋದು, ಇದು ಒಂದು ರೀತಿಯಾದ ದಾನ. ಇದು ಯಾವುದು ಮಾಡೋಕ್ಕಾಗಲಿಲ್ಲ ಅಂತಂದರೆ ನಾವೊಂದು ಸಣ್ಣ ಒಂದು ನಗು ಇರುತ್ತಲ್ವ, ಆ ಒಂದು ನಗುವನ್ನು ನಕ್ಕು ಬಿಟ್ವಿ ಅಂದರೆ ಒಬ್ಬರ ಮುಂದೆ, ಅದು ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ದಾನ ಅಂತಲೇ ಹೇಳ್ಬೋದು. ಈ ಒಂದು ದಾನಗಳಿದಾವಲ್ವ, ಇವು ಶ್ರೇಷ್ಠ ದಾನ, ಇವು ತುಂಬ ಶ್ರೇಷ್ಠ ದಾನ. ನೋಡಿ, ಇವುಗಳಿಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕಾಗಿಲ್ಲ, ನಾವು ಯಾವುದೇ ಭೌತಿಕವಾದ ವಸ್ತುಗಳು ಬೇಕಾಗಿಲ್ಲ. ಇದಕ್ಕೆ ನಮ್ಮ ಒಳ್ಳೆಯ ಒಂದು ಗುಣ ಇದ್ದರೆ ಸಾಕು, ಒಳ್ಳೆ ಮನಸ್ಸಿದ್ದರೆ ಸಾಕು, ಇವುಗಳನ್ನು ನಾವು ಪ್ರತಿದಿನ ಪ್ರತಿದಿನ ದಾನ ಮಾಡ್ಬೋದು. ನೋಡಿ, ಇನ್ನೊಂದು ವಿಷಯ ಏನಂದರೆ, ಭೌತಿಕವಾದ ವಸ್ತುಗಳನ್ನು ನಾವೇನು ದಾನ ಮಾಡ್ತೀವಲ್ವ, ಇವುಗಳನ್ನು ವ್ಯಕ್ತಿ ನೆನಪಿಟ್ಕೊಂತಾನೋ ಇಲ್ವೋ, ಆದರೆ ಈ ಶ್ರೇಷ್ಠ ದಾನ, ಇದು ಒಳ್ಳೆ ಮಾತು, ಜ್ಞಾನ, ಪ್ರೀತಿ, ಕರುಣೆ, ಸಮಯ, ಒಂದು ನಗೆ, ಇವನ್ನೇನು ದಾನ ಮಾ ಮಾಡ್ತೀವಲ್ವ, ಇವನ್ನ ವ್ಯಕ್ತಿ ಯಾವತ್ತಿಗೂ ಮರೆಯೋದಿಲ್ಲ, ಯಾವತ್ತಿಗೂ.
ನೋಡಿ, ಇದಕ್ಕೆ ಮನಸ್ಸು ಮಾಡಬೇಕಷ್ಟೇ. ವ್ಯಕ್ತಿ ತನ್ನಲ್ಲಿರುವ ಒಳ್ಳೆಯ ಗುಣಗಳನ್ನು ಹಂಚ್ಕೋಬೇಕು. ಇದರಲ್ಲಿ ಏನು ಕಷ್ಟ ಇದೆ ಹೇಳಿ? ಮತ್ತು ದಾನನ ಯಾಕೆ ಮಾಡಬೇಕು? ನೋಡಿ, ಒಳ್ಳೆಯದಾಗುತ್ತೆ ಅಂತ, ನಮಗೆ ಒಳ್ಳೆಯದಾಗುತ್ತೆ ದಾನ ಮಾಡಿದರೆ. ಮತ್ತು ಪುಣ್ಯಕರ್ಮ, ಇದೊಂದು ಪುಣ್ಯಕರ್ಮ, ಒಳ್ಳೆ ಕೆಲಸ ಇದು. ಆಮೇಲೆ ಜೀವನದ ಸತ್ಯ ವ್ಯಕ್ತಿ ತಿಳ್ಕೊಂಡಿರ್ತಾನೆ. ನೋಡಿ, ಇವಾಗ ನಮ್ಮ ಮನಸ್ಸಲ್ಲಿ ಒಬ್ಬರಿಗೆ ದಾನ ಮಾಡಬೇಕು ಅನ್ನೋ ಒಂದು ಯೋಚನೆ ಬಂತು ಅಂತಂದರೆ ನಾವು ಅಲ್ಲಿ ಸಾಕಷ್ಟು ವಿಷಯಗಳನ್ನು ಕಲ್ತಿರ್ತೀವಿ. ಈ ಒಬ್ಬರಿಗೆ ಸಹಾಯ ಮಾಡಬೇಕು, ದಾನ ಮಾಡಬೇಕು, ಇದು ಯೋಚನೆ ಬರೋದಿದೆಯಲ್ಲ, ಇದು ಸಾಮಾನ್ಯ ಅಲ್ಲ, ಇದು ಸಾಮಾನ್ಯ ಅಲ್ಲ. ನೋಡಿ, ನಮಗೆ ಅನ್ನಿಸ್ಬೇಕು, ಜೀವನ ಶಾಶ್ವತ ಅಲ್ಲ. ಆಸ್ತಿ, ಹಣ, ಅಂತಸ್ತು ನಾವು ಏನೇ ಇಲ್ಲಿ ಸಂಪಾದನೆ ಮಾಡಿದ್ರೂ ಯಾವುದು ಶಾಶ್ವತ ಅಲ್ಲ. ನಾವೇನು ತಗೊಂಡು ಬಂದಿಲ್ಲ, ಹೋಗಬೇಕಾದ್ರೆ ತಗೊಂಡು ಹೋಗೋದಿಲ್ಲ. ಹಾಗಾಗಿ ನಾವೇನು ಒಳ್ಳೆ ಕರ್ಮಗಳನ್ನು ಮಾಡ್ತೀವಲ್ವ, ಅದು ಮಾತ್ರ ಶಾಶ್ವತ ಅಂತ ಯಾರು ಅನ್ಕೊತಾರೋ ಅವರಿಗೆ ಮಾತ್ರ ಈ ಒಂದು ಸತ್ಯ ಗೊತ್ತಾಗುತ್ತೆ. ಹೌದು, ನಾನು ದಾನ ಮಾಡಬೇಕು, ಇದೊಂದು ಒಳ್ಳೆ ಪುಣ್ಯದ ಕೆಲಸ ಅಂತ ಹೇಳಿ. ಆಮೇಲೆ ನೋಡಿ, ಪ್ರೀತಿ ಕರುಣೆ ಹೆಚ್ಚಾಗುತ್ತೆ ನಮ್ಮಲ್ಲಿ. ಪ್ರತಿದಿನ ಎಲ್ಲರನ್ನೂ ನಾವು ಪ್ರೀತಿಯಿಂದ ಮಾ ಮಾತಾಡಿಸ್ತಾ ಇದ್ದರೆ, ಅವ್ರ ಮೇಲೆ ಕರುಣೆ ತೋರಿಸ್ತಾ ಇದ್ದರೆ, ಇದು ಏನಾಗುತ್ತೆ, ದಿನೇ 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 ನಮ್ಮಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಯಾವಾಗ ನಮ್ಮಲ್ಲಿ ಒಂದು ಪ್ರೀತಿ ಕರುಣೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೋ ಆಗ ನಮ್ಮಲ್ಲಿ ಕೆಟ್ಟ ಯೋಚನೆಗಳು, ದುರಾಸೆ ಅನ್ನೋದು ಬರೋದೇ ಇಲ್ಲ. ಇನ್ನೊಂದೇನಂದ್ರೆ ನೋಡಿ, ದುರಂಕಾರ ವ್ಯಕ್ತಿಗೆ ಇರೋದಿಲ್ಲ. ಯಾವ ವ್ಯಕ್ತಿಗೆ ನಾನು ದಾನ ಮಾಡಬೇಕು ಅಂತ ಅನ್ಕೊಂತಾನೋ ಆ ವ್ಯಕ್ತಿಗೆ ದುರಂಕಾರ ಅನ್ನೋದು ಇರೋದಿಲ್ಲ. ಏ, ಎಲ್ಲ ನನ್ನಿಂದೆ, ನಾನೇ ಮಾಡಬೇಕು, ನಾನು ಮಾತ್ರ ಬೆಳಿಬೇಕು, ನಾನು ಮಾತ್ರ ಚೆನ್ನಾಗಿರಬೇಕು ಅನ್ನೋ ಒಂದು ಸ್ವಾರ್ಥ ಒಂದು ಅನ್ನೋ ಒಂದು ದುರಂಕಾರ ಈ ದಾನ ಮಾಡೋ ವ್ಯಕ್ತಿಯಲ್ಲಿ ಇರೋದಿಲ್ಲ. ಮತ್ತು ಇನ್ನೊಂದೇನೆಂದರೆ ಸಮಾನತೆ ಬರುತ್ತೆ. ವ್ಯಕ್ತಿ ಎಲ್ಲರನ್ನೂ ಒಂದೇ ಸಮನಾಗಿ ನೋಡ್ತಾನೆ. ಅವನು ಹಿಂದೂನೋ, ಮುಸ್ಲಿಮೋ, ಕ್ರಿಶ್ಚಿಯನ್ನೋ, ಅವನು ಬಡವನೋ ಶ್ರೀಮಂತನೋ, ಅದು ಯಾವುದನ್ನು ನೋಡೋದಿಲ್ಲ. ಒಳ್ಳೆಯ ಕರ್ಮಗಳಿಗಿದೆಯಲ್ಲ, ಒಳ್ಳೆಯ ಕರ್ಮಕ್ಕೆ ವ್ಯಕ್ತಿಗೆ ಜಾತಿ ಧರ್ಮಗಳು ಬೇಕಾಗಿಲ್ಲ. ಬರೀ ವ್ಯಕ್ತಿಗೆ ಒಳ್ಳೇದಾಗುತ್ತಾ ಅನ್ನೋದನ್ನು ಅಷ್ಟೇ ಯೋಚನೆ ಮಾಡ್ತಾನೆ ದಾನ ಮಾಡೋ ವ್ಯಕ್ತಿ. ಹಾಗಾಗಿ ವ್ಯಕ್ತಿಯಲ್ಲಿ ಸಮಾನತೆ ಬರುತ್ತೆ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಇದೊಂದು ಪುಣ್ಯದ ಕರ್ಮ ಅಂತ ಹೇಳಿ ಭಾವಿಸ್ತಾನೆ. ನೋಡಿ, ಯಾವಾಗ ವ್ಯಕ್ತಿ ಈ ಒಂದು ಶ್ರೇಷ್ಠ ದಾನಗಳನ್ನು ಮಾಡ್ತಾ ಹೋಗ್ತಾನೋ ಅವನಿಗೆ ಪ್ರತಿದಿನ ಭಗವಂತನ ಮೇಲೆ ಭಕ್ತಿ ಹೆಚ್ಚಾಗ್ತಾ ಹೋಗುತ್ತೆ, ಯಾವತ್ತಿಗೂ ಕಡಿಮೆ ಆಗೋದಿಲ್ಲ. ಹಾಗಾಗಿನೇ ದಾನ ಅನ್ನೋದಕ್ಕೆ ತುಂಬಾ ಅಂದರೆ ತುಂಬಾ ದೊಡ್ಡದಾದ ಒಂದು ಸ್ಥಾನ ಇದೆ. ನಮ್ಮ ಕೈಲಾದರೆ ಭೌತಿಕ ವಸ್ತುಗಳನ್ನು ನಾವು ದಾನ ಮಾಡ್ಬೋದು. ಇವು ಆಗಲಿಲ್ಲ, ಇವುಗಳನ್ನು ಮಾಡೋ ಸಾಮರ್ಥ್ಯ ಇಲ್ಲ ಅಂತಂದರೆ ನಮ್ಮಲ್ಲೇ ಕೆಲವೊಂದು ಗುಣಗಳನ್ನು ಭಗವಂತ ಕೊಟ್ಟಿದ್ದಾನೆ, ಅವುಗಳನ್ನು ನಾವು ಪ್ರತಿದಿನ ದಾನವನ್ನು ಮಾಡ್ಬೋದು.